ಕೊತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಶಾಸಕ ಬಿಎನ್ ರವಿಕುಮಾರ್. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ಮೊದಲಿಗೆ ಐಮಾಸ್ಕ್ ಲೈಟ್ ಹಾಗೂ ಕರಗದಮ್ಮ ದೇವಾಲಯ ಮೇಲ್ಛಾವಣಿ ಮತ್ತು ಸಿಸಿ ರಸ್ತೆಗೆ ಗುದ್ದಲಿ ಪೂಜೆ, ಕೊನೆಯದಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್, ರಾಜ್ಯ ಸರ್ಕಾರ ಹೈನುಗಾರಿಕೆಗೆ ನೀಡುತ್ತಿರುವ ಪ್ರೋತ್ಸಾಹಧನವನ್ನು 5 ರೂಪಾಯಿಯಿಂದ 10 ರೂಪಾಯಿಗಳಿಗೆ ಹೆಚ್ಚಿಸುವ ಮೂಲಕ ರಾಜ್ಯದಲ್ಲಿ ಹಾಲು ಉತ್ಪಾದನೆಯನ್ನು ಮತ್ತಷ್ಟು ಹೆಚ್ಚಿಸಲು ನೆರವಾಗಬೇಕು. ಸುಮಾರು 7 ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯದಲ್ಲಿ 1 ಕೋಟಿ 5 ಲಕ್ಷ ಲೀಟರ್ ಹಾಲು ಮಾತ್ರ ಉತ್ಪಾದನೆಯಾಗ್ತಿದ್ದ ಜನಸಂಖ್ಯೆಗನುಗುಣವಾಗಿ ಹಾಲಿನ ಉತ್ಪಾದನೆಯಾಗ್ತಿಲ್ಲ. ವೈಜ್ಞಾನಿಕವಾಗಿ ಪ್ರತಿಯೊಬ್ಬರಿಗೂ ದಿನವೊಂದಕ್ಕೆ 250ರಿಂದ 300 ಮಿಲಿಮೀಟರ್ ಹಾಲು ಅಗತ್ಯ ಇದ್ದು, ಸರ್ಕಾರದ ಹೈನುಗಾರಿಕೆಗೆ ಹೆಚ್ಚಿನ ಪ್ರೋತ್ಸಾಹಧನ ನೀಡಿದ್ದೇ ಆದಲ್ಲಿ ಮತ್ತಷ್ಟು ಹಾಲಿನ ಉತ್ಪಾದನೆಯಾಗಲಿದೆ. ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಆಡಳಿತ ಮಂಡಳಿಗೆ ಬರುವ ಲಾಭಾಂಶದಲ್ಲಿ ಹೆಚ್ಚಿನ ಬೋನಸ್ ಅನ್ನು ಹಾಲು ಉತ್ಪಾದಕರಿಗೆ ನೀಡಬೇಕು ಅಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಚಿಮುಲ್ ಮಾಜಿ ನಿರ್ದೇಶಕ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಹಾಲು ಉತ್ಪಾದಕರು ಗುಣಮಟ್ಟದ ಹಾಲು ಉತ್ಪಾದನೆಗೆ ಹೆಚ್ಚಿನ ಒತ್ತು ನೀಡಬೇಕು. ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಸಹಕಾರ ಸಂಸ್ಥೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕು ಅಂದರು. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆಪಿ ಮಂಜುನಾಥ್, ಉಪಾಧ್ಯಕ್ಷ ಉತ್ತನಳಪ್ಪ, ಮುಖಂಡರಾದ ಹುಜುಗೂರು ರಾಮಣ್ಣ, ಮುಖಂಡರಾದ ಕೊತ್ತನೂರು ಲಕ್ಷ್ಮೀಪತಿ, ಆನೂರು ವಿಜಯೇಂದ್ರ, ನಾಗಮಂಗಲ ಶ್ರೀನಿವಾಸಗೌಡ, ಕೆಎನ್ ಸುಬ್ಬಾರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಕಿಶೋರ್, ಕಾರ್ಯದರ್ಶಿ ರಾಜಣ್ಣ, ಚಂದ್ರಶೇಖರ್, ಪಿಳ್ಳಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರಾದ ರಾಜಣ್ಣ, ಮುರಳಿ, ಮನಿರೆಡ್ಡಿ, ಜೆಡಿಎಸ್ ಮುಖಂಡ ಚಂದ್ರು, ಕದ್ರಿನಾಯಕನಹಳ್ಳಿ ರವಿಕುಮಾರ್, ಚಿಕ್ಕದಾಸೇನಹಳ್ಳಿ ಬ್ಯಾಂಕ್ ನರಸಿಂಹಗೌಡ, ಕುಂದಲಗುರ್ಕಿ ಚಂದ್ರು, ಬೇಕರಿ ನರಸಿಂಹಗೌಡ ಸೇರಿದಂತೆ ನಿರ್ದೇಶಕರು, ಮುಖಂಡರುಗಳು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಸ್ವಾಮಿ, ಒಂದ್ ಸ್ವಲ್ಪ ಹಿಂದೆ ಹೋಗಿ ಸ್ವಾಮಿ, ಒಂಚೂರು ಹಿಂದೆ, ಒಂಚೂರು ಹಿಂದೆ.
ಯಾರು ಮುರಳಿನ ಅಧ್ಯಕ್ಷನ?
ಅಣ್ಣವರು ವೇದಿಕೆ ಮೇಲೆ ಬರಬೇಕು.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಕುಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ.
ಹಾಗೆ ಸಂಘದ ನಿರ್ದೇಶಕರಾದ ಪ್ರಕಾಶ್ ಅವರಿಗೂ ಅಧ್ಯಕ್ಷರು.
2023ರಲ್ಲಿ ಈ ಒಂದು ಗ್ರಾಮದ ಎಲ್ಲ ನನ್ನ ತಂದೆ ತಾಯಂದಿರು ಮತ್ತು ಸ್ವಾಭಿಮಾನ ಮತದಾರರು ನನಗೆ ಎರಡು ಚುನಾವಣೆಯಲ್ಲಿ ಹೆಚ್ಚಿನ ಮತವನ್ನು ಈ ಗ್ರಾಮದಲ್ಲಿ ಕೊಟ್ಟಿರ್ತೀರಿ. ಮೊದಲನೇದಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿ ಏನಿವತ್ತು ಈ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಶ್ರೀ ಚೆನ್ನಕೇಶವ ಸ್ವಾಮಿಯ ದೇವಾಲಯದ ಇವತ್ತು ಒಂದು ವಿಶೇಷ ಪೂಜೆ ಕಟ್ಟಡ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಗ್ರಾಮದಲ್ಲಿ ಕರಗದಮ್ಮ ದೇವಿಯ ಒಂದು ಮೇಲ್ಛಾವಣಿ ಉದ್ಘಾಟನೆ ಕಾರ್ಯಕ್ರಮ, ವಿಶೇಷವಾಗಿ ಕೊತ್ನೂರು ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಈ ಗ್ರಾಮದ ಎಲ್ಲ ನಮ್ಮ ಮುಖಂಡರು, ನಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ. ಏನಿವತ್ತು ಈ ಗ್ರಾಮದ ನಮ್ಮ ಮುಖಂಡರು ಪತಿಯಣ್ಣವರು, ನಮ್ಮ ವೆಂಕಟೇಶಣ್ಣವ್ರು ಇರ್ಬೋದು, ನಮ್ಮ ಚಂದ್ರು, ಎಲ್ಲ ನಮ್ಮ ಮುಖಂಡರು ಬಂದು ನಮ್ಮ ಗ್ರಾಮದಲ್ಲಿ ಇವತ್ತು ರಸ್ತೆ ಕೆಲಸಗಳು, ದೇವಸ್ಥಾನ ಕೆಲಸಗಳು, ಇನ್ನು ಹಲವಾರು ಕೆಲಸಗಳಾಗಬೇಕಂತೇಳಿ ನಿರಂತರವಾಗಿ ನಮ್ಮ ಗಮನಕ್ಕೆ ತಂದು ಇವತ್ತು ಈ ಗ್ರಾಮದಲ್ಲಿ ಏನು ಸುಮಾರು ಒಂದು 450 ಮೀಟ್ರು ರಸ್ತೆ ಒಂದು 35 ಕೋಟಿ 35 ಲಕ್ಷ ವೆಚ್ಚದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಸಹ ಈ ಗ್ರಾಮದಲ್ಲಿ ನಾವು ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಆದಷ್ಟು ಬೇಗ ರಸ್ತೆ ಕೆಲಸನೂ ಮುಗಿಸ್ತಾ ನಾನು ಈ ಒಂದು ಸಂದರ್ಭದಲ್ಲಿ ಕೆಲವು ಮಾತು ವಿಚಾರಗಳು ನಮ್ಗೆ ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ರಾಜ್ಯದ ಜನಸಂಖ್ಯೆ ಸುಮಾರು 7 ಕೋಟಿ ಚಿಲ್ಲರೆ. ಆದರೆ ನಮ್ಮ ರಾಜ್ಯದಲ್ಲಿ ಇವತ್ತು ಹಾಲು ಉತ್ಪಾದನೆ ಆಗ್ತಾ ಇರೋದು 1 ಕೋಟಿ 5 ಲಕ್ಷ ಲೀಟ್ರ್. ಅಂದರೆ ಒಬ್ಬರಿಗೆ 140 ಗ್ರಾಮ್ ಪ್ರಕಾರ ಇವತ್ತು ಹಾಲು ಉತ್ಪಾದನೆ ಆಗ್ತಾಯಿದೆ. ಇವತ್ತು ವೈಜ್ಞಾನಿಕವಾಗಿ ಪ್ರತಿಯೊಬ್ಬರಿಗೂ 250 ml 300 ml ಹಾಲನ್ನು ಪ್ರತಿಯೊಬ್ಬರು ಬಳಕೆ ಮಾಡ್ಬೇಕಂತ ಇವತ್ತು ವಿಜ್ಞಾನಿಗಳು, ಡಾಕ್ಟರ್ಗಳು ಹೇಳೋಂಥದ್ದು.
ನಿರಂತರವಾಗಿ ನಾನು ಅಧಿಕಾರಕ್ಕೆ ಬಂದು 2 ವರ್ಷ 1 ತಿಂಗಳು ಒಂದು ಅವಧಿಯಲ್ಲಿ ಸರ್ಕಾರಕ್ಕೆ ಏನಿವತ್ತು ಹಾಲು ಉತ್ಪಾದಕರಿಗೆ ತಾವು ಸರ್ಕಾರದವರು 10 ರೂಪಾಯಿ ಪ್ರೋತ್ಸಾಹನ ಕೊಡ್ಬೇಕಂತೇಳಿ ನಿರಂತರವಾಗಿ ನಾನು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾಯಿದ್ದೀರಿ. ನಿರಂತರವಾಗಿ ಸರ್ಕಾರ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ದೀರಿ. ಏನಿವತ್ತು ಹಾಲು ಉತ್ಪಾದಕರು ಸಮಸ್ಯೆ, ಇವತ್ತು 1 ಲೀಟ್ರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ನನ್ನ ಪ್ರಕಾರ ಸುಮಾರು 22ರಿಂದ 25 ರೂಪಾಯಿ ಖರ್ಚು ಬರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಆದರೆ ಒಕ್ಕೂಟಗಳು ಕೊಡ್ತಾ ಇರ್ತಕ್ಕಂಥದ್ದು 32, 35 ರೂಪಾಯಿ ಕೊಡ್ತಾ ಇದ್ದಾರೆ. ಸರ್ಕಾರದವರು ಪ್ರೋತ್ಸಾಹಧನ 5 ರೂಪಾಯಿ ಕೊಡ್ತಾ ಇದ್ದಾರೆ. ನಾವು ಏನು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರ ರೈತರು ಇವತ್ತು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಹಾಲು ಉತ್ಪಾದಕರಿಗೆ 1 ಲೀಟರ್ಗೆ 10 ರೂಪಾಯಿ ಕೊಡಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನ ತರ್ತಾ, ವಿಶೇಷವಾಗಿ ಇವತ್ತು ನಮ್ಮ ಸಂಘದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸಂಘದ ನಿರ್ದೇಶಕರು ಇದ್ದಾರೆ, ನಮ್ಮ ಸೂಪರ್ವೈಸರು ಶ್ರೀನಿವಾಸ್ ಅವರು ಇಲ್ಲಿದ್ದಾರೆ. ನನ್ನ ಒಂದು ಅಭಿಪ್ರಾಯ ಏನಿವತ್ತು ಸರ್ಕಾರ ಇವತ್ತು ಪ್ರೋತ್ಸಾಹದ ಜೊತೆಗೆ ಏನಿವತ್ತು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಏನು ತಮಗೆ ಲಾಭಾಂಶ ಬರ್ತದೋ ಅದರಲ್ಲಿ ಹೆಚ್ಚಿನ ಬೋನಸನ್ನು ಹಾಲು ಉತ್ಪಾದಕರು ಕೊಡ್ತಕ್ಕಂಥ ಕೆಲಸ ತಾವು ಅಧ್ಯಕ್ಷರುಗಳು, ನಿರ್ದೇಶಕರೆಲ್ಲ ಮೀಟಿಂಗ್ ಮಾಡಿ ಅದರ ಬರ್ತಕ್ಕಂಥದ್ದು 50% ಕೊಡ್ಬೋದು.
ಬರೋದಿಲ್ಲ. ಇನ್ನು ಫ್ಯಾಟ್ ಮೇಲೆ ಪ್ರೈಸ್ ಹಂಗೆ ಕೊಟ್ಟರೆ
ಬೋನಸ್ ಎಷ್ಟು ಕೊಡೋಂಥ ಅವಕಾಶ?
ಬೋನಸ್ಸು 65%, 100% ಮಾಡಿದಾಗ. ಆದರೆ
ಹೆಚ್ಚಿನ ಹಾಲು ಉತ್ಪಾದಕರು ಬೋನಸ್ ಕೊಡತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರ್ತಾ, ಏನು ಈ ಒಂದು ಕ್ಷೇತ್ರದಲ್ಲಿ ಇವತ್ತು ನಮ್ಮ ಒಂದು ಗುರಿ ಇರ್ತಕ್ಕಂಥ ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ, ಇದನ್ನ ಪ್ರಾಮಾಣಿಕತೆಯಿಂದ ನಾವು ಮಾಡ್ತಾ ಇದ್ದೀರಿ. ತಮ್ಮೆಲ್ಲರ ಸಹಕಾರ ನನಗೆ ಮುಂದಿನ ದಿನಗಳಲ್ಲಿ ಇರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮುಖ್ಯವಾಗಿ ಇವತ್ತು ಕರ್ನಾಟಕ ರಾಜ್ಯದ ನೌಕರರ ಸಂಘದ ಕಾರ್ಯದರ್ಶಿಗಳು ಸುಬ್ಬಾರೆಡ್ಡಿ ಅಣ್ಣವ್ರು ಹಿಂದೆ ಕುಂತ್ಬಿಟ್ಟಿದ್ದಾರೆ, ಮರ್ತೋಗ್ಬಿಟ್ಟಿದ್ದಾರೆ ಅವರು. ಈಗ ಎಲ್ಲರೂ ಅವರು ಶಿಲ್ಗಡ್ ಸುಬ್ಬಾರೆಡ್ಡಿ ಅಣ್ಣವ್ರು ಅಂತಾರೆ, ಆದರೆ ಅವ್ರದ್ದು ಕೊತ್ನೂರು ಸುಬ್ಬಾರೆಡ್ಡಿ ಅಣ್ಣವರು. ಇವತ್ತು ಅವರು ಸಹ ಈ ಒಂದು ಗ್ರಾಮದಲ್ಲಿ ಇವತ್ತು ಚೆನ್ನಕೇಶವ ಸ್ವಾಮಿ ದೇವಾಲಯ ಇವತ್ತು ಕಟ್ಟಬೇಕಂತ ಎಲ್ಲರೂ ಒಟ್ಟಿದ್ದಾರೆ. ಪಕ್ಷಾತೀತವಾಗಿ ಅವರ ಒಂದು ಅಧಿಕಾರ ಇವತ್ತು ಅವರು ಸರ್ಕಾರ ಸಂಘದ ಕಾರ್ಯದರ್ಶಿಗಳಾಗಿರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಮುಖಂಡರುಗಳು, ಸ್ವಾಮಿಗಳೆಲ್ಲ ಬಂದು ಇವತ್ತು ನಾವು ಆ ದೇವಸ್ಥಾನಕ್ಕೆ ಎಷ್ಟು ಪರ್ಸೆಂಟ್ ಕೊಟ್ಟರು?
ಎಷ್ಟು ಕೊಟ್ಟಿರೋದು ಲೆಟ್ರು? ಇವತ್ತು ಮುಜರಾಯಿ ಇಲಾಖೆಗೆ 50 ಲಕ್ಷ ಲೆಟ್ರನ್ನು ನಮ್ಮ ಹತ್ರ ತಗೊಂಡೋಗಿದ್ದಾರೆ. ಅದನ್ನು ನಮ್ಮ ಸುಬ್ಬಾರೆಡ್ಡಣ್ಣವ್ರು ಫಾಲೋಅಪ್ ಮಾಡಿ ಹೆಚ್ಚಿನ ಹಣವನ್ನು ದೇವಾಲಯಕ್ಕೆ ತರಬೇಕಂತೇಳಿ ಈ ಸಂದರ್ಭದಲ್ಲಿ ಅವ್ರ ಗಮನಕ್ಕೂ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಮಾತನಾಡೋ.
ಉತ್ಪಾದಕರ ಸಹಕಾರ ಸಂಘದ ಸದಸ್ಯರುಗಳಾದ ತಾವೆಲ್ಲರೂ ಏನಿದ್ದೀರಿ, ಇವತ್ತು ಹಾಲು ಉತ್ಪಾದಕರೆಲ್ಲರೂ ತಾವೇನಿದ್ದೀರಿ, ಇವತ್ತು ಹಾಲು 1400 ಲೀಟ್ರಿಂದ 1500 ಲೀಟ್ರ್ ಈ ಊರಿನಿಂದ ಇವತ್ತು ಹಾಲು ಸರಬರಾಜು ಆಗ್ತಾ ಇದೆ. ಯಾವತ್ತು ಹೈನುಗಾರಿಕೆ ಅನ್ನತಕ್ಕಂಥದ್ದು ಎಂಥದಂದರೆ ಒಂದು ಉಪಕಸಬು. ರೈತನಿಗೆ ಇವತ್ತೇನಾದರೂ ಕೈ ಹಿಡಿದು ಇವತ್ತೇನಾದರೂ ನಾವು ಮುಂದಕ್ಕೆ ಹೋಗಬೇಕಾದ್ರೆ ಇವತ್ತು ಹೈನುಗಾರಿಕೆಯಿಂದ ಮಾತ್ರ. ಕಾರಣ ಏನಂದರೆ ಹೈನುಗಾರಿಕೆಯಿಂದ 15 ದಿವಸಕ್ಕೊಂದು ಸಾರಿ ನಮಗೆ ದುಡ್ಡು ಬರ್ತದೆ. ಆ ದುಡ್ಡಿನಲ್ಲಿ ಕೂಡ ನಮ್ಮ ಸಂಸಾರಗಳು ಸಾಗಿಸ್ಲಿಕ್ಕೆ ಒಂದು ದೊಡ್ಡ ಅನುಕೂಲ. ಅದಕ್ಕಿಂತ ಭಾಳ ಮುಖ್ಯವಾದ್ದು ಅಂದರೆ ಯಾವಾಗ ನಾವು ದನ ಕರು ಸಾಕ್ತೀವಿ ಆಗ ನಮ್ಗೆ ಗೊಬ್ಬರ ಸಿಗ್ತದೆ. ಇವತ್ತು ಒಂದು ಕಡೆ ಹಾಲು, ಒಂದು ಕಡೆ ಗೊಬ್ಬರ. ಇವತ್ತೇನಾದರೂ ವ್ಯವಸಾಯ ಉಳ್ಕೊಬೇಕು ಅಂತಂದರೆ ಈ ನಾಡಿನಲ್ಲಿ ಗೊಬ್ಬರನೇ ಭಾಳ ಮುಖ್ಯ. ಇವತ್ತೇನನ್ನ ನಾವು ದಿನದಿಂದ ಇವತ್ತು ವ್ಯವಸಾಯ ಹಿಂದಿನಿಂದ ಒಂದು ಶಾಸ್ತ್ರ ಅದೇ, ಎರುವೇಸ್ತೆ ಎರೋಡು ಪಂಡ್ಯ ಅಂತ. ಅಂದರೆ ಗೊಬ್ಬರ ಹಾಕಿದ ಭೂಮಿ ಯಾವತ್ತೂ ನಮಗೆ ಲಾಭ ಕೊಡ್ತದೆ ಅಂತಕ್ಕಂಥ ಒಂದು ನಾಣ್ಣುಡಿಯಲ್ಲಿ ಇವತ್ತು ನಾವು ಆ ಕಸಬನ್ನು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಹುಳ ಸಾಕಾಣಿಕೆ ಕೂಡ ನಮ್ಮಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಅದು ಯಾಕೋ ಇವತ್ತು ಭಾಳ ಕೆಳಮಟ್ಟಕ್ಕೆ ದಿನೇ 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 ಇವತ್ತು ರೇಷ್ಮೆ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಅದು ಹೋಗಬಾರ್ದು. ಕಾರಣ ಏನಂದರೆ ಹೈನುಗಾರಿಕೆ ಜೊತೆಗೆ ಹುಳ ಮೇಯಿಸಂಥದ್ದು ಇವತ್ತು ಆ ಉದ್ದಿಮೆ ಬೆಳೆದ್ರೆ ಮಾತ್ರನೇ ಇವೆರಡೂ ಉದ್ದಿಮೆ, ಒಂದು ಕಡೆ ಹೈನುಗಾರಿಕೆ ಸಿಲ್ಕ್, ಒಂದು ಕಡೆ ಮಿಲ್ಕ್ ಅಂತ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಇವತ್ತೇನಾದರೂ ಉಳಿದವೆ, ಎಲ್ಲಿ ಗುಳೆ ಹೋಗ್ದಿರ ಎಲ್ಲ ರೈತರು ಉಳ್ಕೊಂಡವ್ರಂದರೆ ಇವೆರಡರಿಂದ ಮಾತ್ರ. ಇವತ್ತೇನಾಗಿದೆ, ಒಂದು ಕಡೆ ಆಳುಗಳ ಬಾಧೆ, ಲೇಬರ್ ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಈ ಹಳ್ಳಿಗಳನ್ನು ಅಭಿವೃದ್ಧಿ ಪಡಿಸಬೇಕು ಒಂದು ಅಂತ ಗುರಿಯನ್ನು ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅದೇ ಥರ ಇವತ್ತು ಹಾಲು ಉತ್ಪಾದನೆಗೆ ಹೋಗ್ತಾ ಇದ್ದರೆ ಇವತ್ತು ಚೀಮುಲ್ ಅಂತ ಕೋಲಾರ ಚಿಕ್ಕಬಳ್ಳಾಪುರ ಇತ್ತು, ಅದನ್ನು ಚೀಮುಲ್ ಅಂತ ಆಯಿತು. ಚೀಮುಲ್ನಲ್ಲಿ ಇವತ್ತು ಸುಮಾರು 8,000, ಎಷ್ಟಪ್ಪ 8,000 ಅಂತೆ, ಸುಮಾರು 5.5 ಲಕ್ಷ ಲೀಟರ್. ನಿಜವಾಗಿ ಒಂದು ವರದಾನ ಇವತ್ತು ಏನು ಹಾಲು ಉತ್ಪಾದಕರಿಗೆ. ಯಾಕೆ ಇವತ್ತು ಭಾಳಷ್ಟು ಸುಮಾರು 80-90% ಕುಟುಂಬಗಳು ಬಡವರು ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಯಾಕಂದರೆ ಅದರಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳು ಅದರ ಅವಲಂಬಿತವಾಗಿ ಹೆಚ್ಚಿನ ಜೀವನ ಮಾಡ್ತಾ ಇದ್ದವರು. ಯಾಕಂದರೆ ಸರ್ಕಾರದಿಂದ ಏನು ಸಹ ಕಾಲ ಕಾಲಕ್ಕೆ ಅನುದಾನ ಕೂಡ ಸಿಗ್ತಾ ಇರಲಿಲ್ಲ. ಆದರೆ ಈಗ ನಮ್ಮ ಸೂಪರ್ವೈಸರ್ ಹೇಳ್ದಂಗೆ ಏನು ಮಾರ್ಚ್ವರೆಗೂ ಕ್ಲಿಯರ್ ಆಗಿದೆ ಅಂತ ಹೇಳ್ತಾವ್ರೆ. ಇನ್ನು 3 ತಿಂಗಳದು ಬರಬೇಕು. ಯಾಕಂದರೆ ಇವತ್ತು ಸಿಗೋದು ಒಂದು ಕೇವಲ ಸರ್ಕಾರದಿಂದ ಬರ್ತದ 5 ರೂಪಾಯಿ ಅನುದಾನ ಮಾತ್ರ ಹೊರತು ನಿಮ್ಗೆ ಲಾಭಾಂಶ ಸಿಕ್ಕೋದು ಇವತ್ತು ಭಾಳ ಕಷ್ಟಕರವಾದ ಜೀವನ. ಯಾಕಂದರೆ ಹಸುಗಳು ನಡೆಸಿ ಮೇಯಿಸಿ ಇವತ್ತು ಹಾಲು ಕೊಡಬೇಕಾದ್ರೆ ಭಾಳ ಕಷ್ಟ ಇದೆ. ಅದರಲ್ಲೂ ಗುಣಮಟ್ಟ ಕೊಡಲಿಲ್ಲ ಅಂದರೆ ನಿಮಗೆ ದರನೇ ಸಿಗೋದೇ ಇಲ್ಲ.